ನಮಸ್ಕಾರ. ಕಾಶಿಯಲ್ಲಿ ಕಾಶಿ ವಿಶ್ವನಾಥನ ದರ್ಶನವನ್ನು ಮುಗಿಸಿದೆವು. ಇವತ್ತು ರಾತ್ರಿ ಮೂರುವರೆಗೆ ನಾವು ಎದ್ದು ಸ್ನಾನ ಗೀನ ಮಾಡಿ ಸುಮಾರು ನಾಲ್ಕೂವರೆಗೆ ದರ್ಶನಕ್ಕೆ ಕ್ಯೂವಲ್ಲಿ ನಿಂತಾಗ ನಮಗೆ ದರ್ಶನ ಆಗಿದೆ. ಆಗ ಆಗಲೇ ಇಲ್ಲಿ ಬಿಸಿಲು ಬಂದಾಗ ಜನ ಎಷ್ಟಿದ್ದಾರೆ ನೋಡಿ. ಇಲ್ಲಿ ಕಣ್ಣನ್ನ ದೃಷ್ಟಿ ಎಷ್ಟು ದೂರ ಹೋಗುತ್ತೆ ಅಷ್ಟು ದೂರನೂ ಜನ ಸಾಗರ. ಇದು ಕ್ಯೂ ನಿಂತಿರೋ ಜನ. ಈ ಕ್ಯೂ ಇದೇ ರೀತಿ ಮುಂದಕ್ಕೆ ಬಂದಾಗ ಅಲ್ಲಿಂದ ಈ ಥರ ಬಂದು ಇಲ್ಲಿ ಹೀಗೆ ಬಂದು ಈ ಕಡೆಗೆ ಅಲ್ಲಿಗೆ ಹೋಗ್ತಾ ಇದೆ. ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟೊಂದು ಜನ ಇದ್ದಾರೆ ಇಲ್ಲಿ.